Hi friends, welcome to my channel. Lakshmi Baramma ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ವೈಷ್ಣವ್ ಒಬ್ಬರನ್ನು ಲಕ್ಷ್ಮಿ ಹೇಳಿರ್ತಾಳೆ ಅಂತ ಹೇಳಿ ಮೀಟ್ ಆಗುವುದಕ್ಕೆ ಬರ್ತಾನೆ. ಆದರೆ ಆ ಹುಡುಗಿ ಬಂದು, ಅನನ್ಯ ಅವರು ಬಂದು ತೀರಾ ಅತಿಯಾಗಿ ಆಡಿ ಅವನಿಗೆ ಮುತ್ತೆಲ್ಲ ಕೊಡುತ್ತಾರೆ. ಇದರಿಂದ ಕೋಪಗೊಂಡ ಕೀರ್ತಿ ಅವನಿಗಿಷ್ಟ ಇಲ್ಲ ಅಂದರೂ ಹೇಳಿದ್ರು ಯಾಕೆ ಮುತ್ತು ಕೊಡ್ತೀಯ, ನಿನ್ನ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ ಅಂತ ಹೇಳಿ ಚೆನ್ನಾಗಿ ಬೈದು ಅಲ್ಲಿಂದ ಕಳಿಸ್ತಾಳೆ. ಈ ಕಡೆ ತಾಂಡವ್, ಈ ಕಡೆ ವೈಷ್ಣವ್ ಅವಳನ್ನು ಕರೆದುಕೊಂಡು ವಾಪಸ್ ಬರಬೇಕಾದರೆ ಆ ಕಡೆ ಅನನ್ಯ ನಾನು ಯಾರು ಅಂತ ಗೊತ್ತಿದ್ದರೂ ಕೋಪ ಮಾಡಿಕೊಂಡು, ನನಗಿಷ್ಟೆಲ್ಲ ಅವಮಾನ ಮಾಡಿದೆಯಲ್ಲ ವೈಷ್ಣವ್, ನನ್ನ ಎದುರು ಹಾಕ್ಕೊಂಡಿದ್ಯಾ, ಇನ್ನು ಮುಂದೆ ನೀನು ಹೇಗೆ ಆಡ್ತೀಯ ನಾನು ನೋಡ್ತೀನಿ ಅಂತ ಹೇಳಿ ಕೋಪದಿಂದ ಆ ಕಡೆ ಹೊರಟು ಹೋಗ್ತಾಳೆ. ಈ ಕಡೆ ವೈಷ್ಣವ್ ಲಕ್ಷ್ಮಿ ಇರೋ ಜಾಗಕ್ಕೆ ಕೀರ್ತಿನ ಕರೆದುಕೊಂಡು ವಾಪಸ್ ಹೋಗಬೇಕಾದ್ರೆ, ಅಲ್ಲ ನೀನು ಯಾವಾಗಲೂ ಹೇಳ್ತಾ ಇದ್ದೆ ಲಕ್ಷ್ಮಿನ ಬಿಟ್ಟು ನಾನು ಎಲ್ಲಿಗೂ ಬರಲ್ಲ ಅಂತ, ಹೇಗೆ ಬಂದೆ ನೀನು ಅಂತ ಕೇಳಿದಾಗ ಕೀರ್ತಿ, ನಾನು ಡಿಕ್ಕಿಯಲ್ಲಿ ಕುಳಿತುಕೊಂಡು ಬಂದೆ, ನಿನ್ನ ಜೊತೆ ಮಾತಾಡಬೇಕು ಅಂತ ಹೇಳ್ತಾ ಇದ್ದೆ, ಆದರೆ ನೀನು ಕೇಳಲಿಲ್ಲ ಅಂತ ಹೇಳಿದಾಗ ವೈಷ್ಣವ್ ಶಾಕಾಗಿ, ಏನು ಡಿಕ್ಕಿಲಿ ಬಂದ್ಯಾ, ಇದು ನೀನೇನಾ, ನೀನು ಈ ರೀತಿ ಮಾಡ್ತೀಯ ಅಂತ ಹೇಳಿ ನಾನು ಅಂದ್ಕೊಂಡಿರಲಿಲ್ಲ, ನೋಡು ನೀನೇನೇ ಹೇಳಿದ್ರು ಅಷ್ಟೇ ನಾನು ಕೇಳಿಸ್ಕೊಳ್ಳಲ್ಲ ಅಂತ ಹೇಳಿ ಕೀರ್ತಿ ಕಿವಿ ಮುಚ್ಕೊತಾಳೆ. ಆಮೇಲೆ ಇನ್ನೇನು ಹೇಳೋದು ಕೇಳೋದು ನಿನ್ನ ಹತ್ರ ಏನಿಲ್ಲ ಅಂತ ಹೇಳಿ ವೈಷ್ಣವ್ ಹೇಳಿದ್ದಕ್ಕೆ, ಸಾರಿ ವೈಷ್ಣವ್, ನಾನು ನಿನ್ನ ಹತ್ರ ಸಾರಿ ಕೇಳಬೇಕು ಅಂತಲೇ ಹೇಳಿ ಬಂದೆ ಅಂತ ಹೇಳಿ ಸುಮ್ಮನೆ ಆಗ್ತಾಳೆ. ನಂತರದಲ್ಲಿ ವೈಷ್ಣವ್ ಕಾರ್ ಡ್ರೈವಿಂಗ್ ಮಾಡುತ್ತಾ ಮನೆ ಕಡೆ ಹೊರಡುತ್ತಾನೆ. ಇಬ್ಬರು ಮನೆಗೆ ಬಂದಾಗ ಕೀರ್ತಿ ಬಂದು ಲಕ್ಷ್ಮಿನ ತಬ್ಬಿಕೊಳ್ತಾಳೆ. ಆಗ ಲಕ್ಷ್ಮಿ, ನೀವೆಲ್ಲಿಗೆ ಹೋಗಿದ್ದೆ, ನಾನು ನೀನು ಕಾಣದೆ ಭಯ ಆಗಿತ್ತು ಅಂದಾಗ ನಾನು ವೈಷ್ಣವ್ ಜೊತೆ ಹೋಟ್ಲಿಗೆ ಹೋಗಿದ್ದೆ ಅಂತ ಕೀರ್ತಿ ಹೇಳಿದ ತಕ್ಷಣ ಅದನ್ನು ಕೇಳಿ ಸುಪ್ರೀತಾ ಲಕ್ಷ್ಮಿ ಇಬ್ಬರು ಶಾಕ್ ಆಗ್ತಾರೆ. ವೈಷ್ಣವ್ ಅವರೇ, ನೀವು ಇವಳನ್ನ ಹೋಟ್ಲಿಗೆ ಕರ್ಕೊಂಡು ಹೋಗಿದ್ರಾ ಅಂತ ಹೇಳಿ ಲಕ್ಷ್ಮಿ ಕೇಳಿ, ಅಯ್ಯೋ ಅದೊಂದು ದೊಡ್ಡ ಕತೆ. ಆಗ ವೈಷ್ಣವ್ ಹೋಟೆಲ್ನಲ್ಲಿ ಆದಂತಹ ಘಟನೆ, ಹಾಗೆ ಅನನ್ಯ ಇವನ ಹತ್ರ ಬಂದಿದ್ದು, ಮುತ್ಕೊಟ್ಟಿದ್ದು, ಕೀರ್ತಿ ಎಲ್ಲ ತಳ್ಳಿದ್ದೆಲ್ಲ ವಿಚಾರ ಹೇಳಿದಾಗ ಶಾಕ್ ಆಗುತ್ತದೆ. ಆಗ ಸುಪ್ರೀತ, ನಾನು ಹೇಳಿದ್ದೆ ತಾನೇ, ಇವಳು ಮುಂಚೆ ಥರನೇ ಮಾಡ್ತಾಯಿದ್ದಾಳೆ ನೋಡು ಲಕ್ಷ್ಮಿ, ಅವಳು ಮುಂಚೆನೂ ಹೀಗೆ ಆಡ್ತಾಯಿದ್ಲು, ಯಾರ್ಯಾರೋ ಹುಡುಗಿ ಅವನ ಹತ್ರ ಬಂದರೆ ಸಹಿಸ್ಕೊತಾ ಇರಲಿಲ್ಲ, ಇವತ್ತು ಅಷ್ಟೇ ಒಂದು ಹುಡುಗಿ ಬಂದು ಅವಳಿಗೆ ಮುತ್ತು ಕೊಟ್ಟಿದ್ದಾರೆ ಅಂದ ತಕ್ಷಣ ಹಳೆ ಕೀರ್ತಿ ಥರ ಆಗಿ ಅವಳಿಗೆ ಬೈದು ಹೊಡೆದು ಬಂದಿದ್ದಾಳೆ, ಈಗಲಾದರೂ ನಿನ್ನ ಸಂಸಾರ ಎಚ್ಚೆತ್ಕೋ ಅಂತ ಹೇಳಿ ಸುಪ್ರೀತಾ ಅವರು ಲಕ್ಷ್ಮಿಗೆ ಬುದ್ಧಿವಾದ ಹೇಳ್ತಾ ಇರ್ತಾರೆ. ನೋಡು ನಿನ್ನ ಸಂಸಾರ ನೀನು ಕಾಪಾಡ್ಕೊ ಅಂತ ಹೇಳಿ ಸುಪ್ರೀತಾ ಅವರು ನಿಧಾನಕ್ಕೆ ಲಕ್ಷ್ಮಿ ಕಿವಿ ಹತ್ರ ಹೇಳ್ತಾರೆ. ಲಕ್ಷ್ಮಿಗೆ ಏನು ಮಾಡೋದು ಅಂತ ಹೇಳಿ ಗೊತ್ತಾಗಲ್ಲ. ಕೊನೆಗೆ ಸರಿ ಬನ್ನಿ ನೀವು ಒಳಗಡೆ ಅಂತ ಹೇಳಿ ಕರೆದುಕೊಂಡು ಹೋಗ್ತಾಳೆ. ಈ ಕಡೆ ರೂಮಿಗೆ ಹೋದಾಗ ವೈಷ್ಣವ್ ಅವಳ ಹತ್ತಿರ ಬಂದು, ಸಾರಿ ಮಹಾಲಕ್ಷ್ಮಿಯವರೇ, ನಾನು ನಿಮಗೆ ಮಾತು ಕೊಟ್ಟಿದ್ದೆ ಮಾತಾಡಲ್ಲ ಅಂತ. ಲಕ್ಷ್ಮಿ ಒಬ್ಬಳೇ ಯೋಚನೆ ಮಾಡ್ತಾ ಇರ್ತಾಳೆ.
ಶ್ರೇಷ್ಠ ಲಕ್ಷ್ಮಿ ಕೀರ್ತಿಗೆ ನಿಜವಾಗ್ಲೂ ಜ್ಞಾಪಕ ಬರ್ತಾ ಇದೆಯಾ, ಇಲ್ಲ ಅವ್ರು ನಾಟಕ ಆಡ್ತಾ ಇದ್ದಾರಾ, ಇದರಿಂದ ನನ್ನ ಸಂಸಾರ ಏನಾದರೂ ಹಾಳಾಗತ್ತಾ ಅಂತ ಹೇಳಿ ಯೋಚನೆ ಮಾಡುತ್ತಾ ಇರ್ತಾಳೆ. ಇನ್ನೊಂದು ಕಡೆ ಕಾವೇರಿನ ನೋಡೋಕ್ಕೆ ವಿಧಿ ಹಾಗೆ ಕೃಷ್ಣ ಇಬ್ಬರು ಹೋಗ್ತಾರೆ. ಕೃಷ್ಣನಿಗೆ ಅನುಮಾನ ಬಂದು ಪ್ರಶ್ನೆ ಮಾಡಿ ಬಂದಾಗ ವಿಧಿ, ಅಮ್ಮ ನಾವು ಕಂಪ್ಯೂಟರ್ ನೋಡಿದೆ ಇದರಲ್ಲಿ ಮಾತಾಡಿದ್ದು ಅಂತ ಹೇಳಿ ಎಲ್ಲ ಲಕ್ಷ್ಮಿ ಬಗ್ಗೆ ತಿಳಿಸಿದಾಗ ಅವಳ ಜೊತೆ ಪ್ರೀತಿಯಿಂದ ಇರೋ ಹಾಗೆ ಮಾಡಿ, ನೋಡು ಪುಟ್ಟ, ಮನೇಲಿ ಏನೇನೇ ನಡೆದ್ರೂ ನನಗೆಲ್ಲ ಪ್ರತಿಯೊಂದು ವಿಚಾರ ನೀನು ತಿಳಿಸ್ಬೇಕು ಅಂತ ಹೇಳ್ತಾರೆ. ಹಾಗೆ ಅವಳು ಕದ್ದು ಮುಚ್ಚಿ ಇನ್ನೊಬ್ಳು ಚಿಂಗಾರಿ ಮೊಬೈಲ್ ಕೊಟ್ಟು ಹೋಗಿರ್ತಾಳೆ. ಇದರಿಂದ ಮುಂದೆ ಏನೇನು ಮಾಡಬೇಕು, ಮನೆ ಒಂದು ಪ್ರತಿ ವಿಷಯ ನಾನು ತಿಳಿದುಕೊಂಡು ಮುಂದೆ ಏನು ಮಾಡಬೇಕು ಅಂತ ಹೇಳಿ ಡಿಸೈಡ್ ಮಾಡ್ತೀನಿ, ಮುಂದೆ ನಂದೇ ಆಟ ನಡೆಯೋದು ಅಂತ ಹೇಳಿ ಈ ಕಡೆ ಕಾವೇರಿ ನಗ್ತಾ ಇರ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.